ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ಗೆ ಎಲ್ಲರಿಗೂ ಮರುಸ್ವಾಗತ. ಈಗಿನ ಕಾಲದಲ್ಲಿ ನಾವು ಯಾವುದೇ ಹುಟ್ಟುಹಬ್ಬಗಳು, ಮದುವೆ ಇಂತಹ ಶುಭ ಸಂದರ್ಭಗಳಲ್ಲಿ happy birthday, happy married life, may God bless you ಅಂತ ಹಾರೈಸ್ತೀವಿ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಗುರುಗಳು ಮತ್ತು ಹಿರಿಯರಿಂದ ಬರುವ ಶುಭಾಶಯ ತುಂಬಾ ಪ್ರಾಮುಖ್ಯತೆಯನ್ನ ಹೊಂದಿದೆ. ನಮ್ಮ ಪೂರ್ವಜರು ಪ್ರತಿಯೊಂದು ಸಂದರ್ಭಕ್ಕೂ ವಿಭಿನ್ನ ಮಂತ್ರಗಳನ್ನ ಬಳಸಿ ಆಶೀರ್ವಾದವನ್ನ ನೀಡುತ್ತಿದ್ರು. ಈಗ ಒಂದು ಆಶೀರ್ವಾದ ಮಂತ್ರವನ್ನ ಕೇಳಿ ಅದರ ಅರ್ಥ ತಿಳ್ಕೊಳ್ಳೋಣ. ಓಂ Shatamanam bhavati ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಈಗ ಈ ಮಂತ್ರದ ಅರ್ಥ ನೋಡೋಣ. ಶತಂ ಅಂದ್ರೆ ಹಂಡ್ರೆಡ್, ನೂರು. ಆನಂ ಅಂದ್ರೆ ಆಯುಷ್ಯು ಅಥವಾ ಜೀವನಕಾಲ. ಭವತಿ ಅಂದ್ರೆ ಆಗುತ್ತದೆ. ಶತಾಯುಹು ನೂರು ವರ್ಷಗಳ ಜೀವನ. ಪುರುಷ ಅಂದ್ರೆ ವ್ಯಕ್ತಿ, ಯಾರಿಗೆ ಆಶೀರ್ವಾದ ಮಾಡ್ತಿದೀವೋ ಅವರಿಗೆ. ಶತೇಂದ್ರಿಯ ಅಂದ್ರೆ ಇಂದ್ರಿಯಗಳೊಂದಿಗೆ ಅಂತ. ಆಯುಷ್ಯ ಆಯುಷ್ಯದಲ್ಲಿ, ಏವ ಅಂದ್ರೆ ನಿಜವಾಗಿಯೂ, ಇಂದ್ರಿಯೇ ಅಂದ್ರೆ ಇಂದ್ರಿಯಗಳಲ್ಲಿ, ಪ್ರತಿಷ್ಠತಿ ಅಂದ್ರೆ ಸ್ಥಿರವಾಗಿರುತ್ತಾರೆ ಅಂತ ಅರ್ಥ. ಒಟ್ಟಾರೆ ಈ ವಾಕ್ಯದ ಅರ್ಥ, ಒಬ್ಬ ವ್ಯಕ್ತಿ ಅವನ ಇಂದ್ರಿಯಗಳು ಪೂರ್ಣವಾಗಿ ಕ್ರಿಯಾಶೀಲವಾಗಿರುತ್ತದೆ ನೂರು ವರ್ಷಗಳ ಕಾಲ ಆ ಮನುಷ್ಯ ಆರೋಗ್ಯವಾಗಿ ಬಾಳುತ್ತಾನೆ ಎಂದರ್ಥ. ಮನುಷ್ಯನ ದೀರ್ಘಕಾಲದ ಆಯುಷ್ಯು ತನ್ನ ಆರೋಗ್ಯದಿಂದ ಬರುತ್ತದೆ ಎಂದು ನೇರವಾಗಿ ಹೇಳುತ್ತದೆ. ಈ ಮಂತ್ರದ ಶಕ್ತಿಯು ಕೇವಲ ಅದರ ಶಬ್ದಾರ್ಥಿಕ ಅರ್ಥದಲ್ಲಿ ಮಾತ್ರವಲ್ಲದೆ ಬದಲಾಗಿ ಮನುಷ್ಯನಿಗೆ ಅವನ ಆರೋಗ್ಯ ಮತ್ತು ಸೌಖ್ಯವನ್ನು ಪ್ರಾಧಾನ್ಯ ನೀಡುವಂತೆ ಪ್ರೇರೇಪಿಸುವ ಶಕ್ತಿಯನ್ನ ಹೊಂದಿದೆ. ದೀರ್ಘಕಾಲದ ಸಜೀವ ಜೀವನಕ್ಕೆ ಸಹಾಯವಾಗುವ ಆರೋಗ್ಯಕರ ಅಭ್ಯಾಸಗಳನ್ನ ರೂಢಿಸಿಕೊಳ್ಳುವಂತೆ ಜನರಿಗೆ ನೆನಪಿಸುವಂತೆ ಮಾಡುತ್ತದೆ ಈ ಮಂತ್ರ. ಇಂತಹ ಜ್ಞಾನಪೂರ್ಣ ವಿಷಯಗಳಿಗಾಗಿ ARBhargava ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.